Hi friends, welcome to my channel. ಎಲ್ಲರೂ ಹೆಂಗದಿರಿ?
ಎಲ್ಲರೂ ಹೆಂಗದಿರಿ?
ಆರಾಮದಿರಿ?
ಆರಾಮದಿರಿ ಅಂತ ಅಂದ್ಕೊಂಡಿನಿ. ನಾವು ಆರಾಮದೇವಿ ನೋಡ್ರಿ.
ಇವತ್ತಿನ ವ್ಲಾಗ್ನ
ಬರ್ರಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ ಅಂತ.
ಈಗ ಒಂದು ವರ್ಷ ಮಕ್ಕಳು ಹೊಟ್ಟಿಂದ ಕೊಂಡ್ರೋದು, ಒಂದು ಸ್ವಲ್ಪ ನಿಧಾನಕ್ಕೆ ಏಳೋದು, ಹಂಗೆ ಆ
ಏನಪ್ಪ ಅಂದ್ರೆ ಇವತ್ತಿನ ವಿಡಿಯೋದೊಳಗೆ ನಾನು ನಿಮ್ಗೆ ಸಿಕ್ಸ್ ಮಂತ್ ಮೇಲೆ ಮತ್ತು ಒಂದು ವರ್ಷದೊಳಗೆ ಬೇಬೀಸ್ ಇರ್ತಾವಲ್ಲ, ಅವನ್ನ ಅಂಥ ಬೇಬಿನ ಯಾವ ಥರ ಟ್ರೀಟ್ ಮಾಡ್ಬೇಕು, ಯಾವ ಥರ ಕೇರ್ ಮಾಡ್ಬೇಕು ಅಂಥೇಳಿ ನಾನು ನಿಮ್ಮ ಜೋಡಿ ಶೇರ್ ಮಾಡ್ಕೊಳಕ್ಕೆ ಇಷ್ಟಪಡ್ತೀನಿ.
ಪಾಪು ಇರ್ತಾವಲ್ಲ, ಆ ಪಾಪುನ ಯಾವ ಥರ ನೀವು ಕೇರ್ ಮಾಡಬೇಕು, ಜಾಸ್ತಿ ಅನುಭವ ಆಗ್ಬಿಟ್ಟೈತಿ ನನ್ನ ಮಗನ ಸಂಬಂಧ.
ಬರ್ರಿ ಇವತ್ತಿನ ವ್ಲಾಗ್ ಶುರು ಮಾಡೋಣ.
ಹೀಗಾಗಿ ನೀವು ಒಂದು ಸ್ವಲ್ಪ ಜಾಸ್ತಿ ಕೇರ್ ತೊಗೋಬೇಕು ಅಂತ ಅನ್ನೋದು ಒಂದು ಕಾರಣಕ್ಕೆ ನಾನು ಹೇಳ್ಕೊಡತ್ತೀನಿ. ಯಾಕಪ್ಪ ಅಂದ್ರೆ ನಮ್ಮ ತಿಶು ಒಂದು ಎಂಟು ಹತ್ತು ತಿಂಗ್ ಎಂಟು ಹತ್ತೂ ಅಲ್ಲ, ಒಂದು ಏಳು ಎಂಟು ತಿಂಗ್ಳದವನ ಇದ್ದ. ಅವಾಗ ಅವ ಏನು ನುಂಗಿದ್ದ ಅಂದ್ರೆ, ಇದು ಹಂಗೆ ಸಡನ್ನಾಗಿ ಸಿಕ್ತು ನಂಗೆ ರಿಪೋರ್ಟು. ಹಿಂದಿಂದೆಲ್ಲ ಹೋಗಿ ಹಿಂದೆ ಏನೇನು ಆಗಿತ್ತು ಅವ್ನ ಲೈಫ್ನಾಗ ಅಂತೇಳಿ ನೆನಪಾಗ್ಬಿಡ್ತು ನನಗೆ. ಅದಕ್ಕೆ ನಿಮ್ಮ ಜೋಡಿ ಶೇರ್ ಮಾಡ್ಬೇಕಂತ ಅನ್ನಿಸ್ತು, ಅದಕ್ಕೆ ಶೇರ್ ಮಾಡ್ಕೊಳಕತ್ತೀನಿ. ಬರ್ರಿ ಇವತ್ತಿನ ವ್ಲಾಗ ಶುರು ಮಾಡೋಣಂತ. ಒಂದು ಸ್ವಲ್ಪ ಬೇಜಾರನ ಆಗೈತಿ, ಸೊ ನನಗೆ ಅಷ್ಟೊಂದು ನಗಾಕಾಗವಲ್ದು. ಅವತ್ತಿನ ದಿನ ನಾನು ನೆನೆಸ್ಕೊಂಡ್ಬಿಟ್ರೆ ಜಗ್ಗ ಒದ್ದಾಡ್ಬಿಟ್ಟಿದ್ದೆ ನಮ್ಮ ತಿಶು ನುಂಗ್ದಾಗ. ಏನು ನುಂಗಿದ್ನಂದ್ರೆ ನೀವು ಕೇಳ್ಬೋದು. ಅದು ಬ್ಲೌಸ್ ಇರ್ತೈತಲ್ಲ, ನಮ್ಮ ಲೇಡೀಸ್ ಬ್ಲೌಸು ಉಕ್ಸು ಗೊತ್ತಿರುತ್ತಲ್ಲ, ಆ ಉಕ್ಸನ್ನ ನುಂಗಿಬಿಟ್ಟಿದ್ದ ಅಂತ ತಿಳ್ಕೊಂಡಿದ್ದೆ ನಾನು. ಬಟ್ ನುಂಗಿಬಿಟ್ಟಿದ್ದ ನುಂಗಿಬಿಟ್ಟಿದ್ದ ನುಂಗಿ ನುಂಗಿದ್ದ ಅಂತ ಅಂದ್ಕೊಂಬಿಟ್ಟಿದ್ದೆ. ಹಂಗೆ ಹೆಂಗೆ ಅಂತ ಹೆಂಗೆ ಅದು ಹೆಂಗಾತಂತಂದ್ರೆ, ನಾನು ಅವು ಎರಡು ಉಕ್ಸ್ ಇದ್ದಿದ್ದು ನಾನು ನೋಡಿದ್ದೆ, ಹಾಲಲ್ಲಿ ಇಟ್ಟಿದ್ವಿ ನಾವು. ಅವ ಒಂದು ಕೈಯಾಗ ಹಿಡ್ಕೊಂಡಿದ್ನ, ಇನ್ನೊಂದು ಕಾಣಿಸ್ಲೇ ಇಲ್ಲ ನನ್ಗೆ. ಎರಡಿದ್ದು ಇವು ಇವನ ಕಡೆ ಒಂದೇ ಐತಲ್ಲ ಅಂಥೇಳಿ ಭಯ ಆಗ್ಬಿಡ್ತು. ನುಂಗ್ಯಾನಿವ, ಬಾಯಾಗ ಒಂದಿಟ್ಟು ಕೈನೂ ಇಟ್ಟು ನಾನು ನೋಡಿದ್ಲೇನ ಕೈ ಇಟ್ಟು ಹಿಂಗೆ ತೆಗೆದುಬಿಟ್ನವ. ನುಂಗ್ಯಾನಿವ ಅಂಥೇಳಿ ನನಗೆ ಅನಿಸ್ಬಿಡ್ತು. ಬಾ ಓಡಿ ಬಂದಾಕಿನ ಅವ್ನ ಬಾಯಾಗ ಕೈ ಹಾಕಿ ತೆಗ್ಯಾಕೆ ಹೋಕ್ಕೇನಿ, ಅದು ಕೈಗೂ ಸಿಗಲಿಲ್ಲ. ಏನು ಹೋತನ ಏನು ನುಂಗಿದ್ನನ ಅಂಥೇಳಿ ಬಾಯ್ ಭಾಳ ಹೆದರ್ಬಿಟ್ಟು ನಾನು. ಅದು ಅವಂಗ ತೆಗಿಯುವಾಗ ಫುಲ್ ಎಲ್ಲ ಡಬ್ ಹಾಕಿ, ಅವ್ರ ಪಪ್ಪನೂ ಹಿಂಗೆ ಡಬ್ ಹಾಕಿದ್ರು. ನಾನು ಬೆನ್ನು ಸವರೋದು ಬಡಿದು ಎಲ್ಲರೂ ಗಾಬರಿ ಆಗ್ಬಿಟ್ಟಿದ್ವಿ. ನಾನು ಜಗ್ಗ ಬಡಿದ್ಬಿಟ್ನೆ ಅವನದು ಬೆನ್ನಿಗೆ. ಕೆಳಗೆ ಬರಬೇಕದು, ನೋ ಕಕ್ಕೊಂಡರ ಕಕ್ಕೊಲಿ, ಏನಾರ ಮಾಡಲಿ, ವಾಮಿಟ್ರ ಮಾಡಲಿ ಅಂಥೇಳಿ ಬಡ್ದು ಬಡಿತೀವಿ. ಒಟ್ಟು ಏನು ರೆಸ್ಪಾಂಡ ಆಗಲಿಲ್ಲ ಅದು. ಮತ್ತು ಬೆ ಅವತ್ತು ಬಾಳೆಹಣ್ಣು ಬಾಳೆಹಣ್ಣು ಅಂಕು ತುಂಬ ಒಳ್ಳೇದು ನೋಡಿರಿ.
ಬಾಳೆಹಣ್ಣು ಜಾಸ್ತಿನ ತಿನ್ನಿಸಿದ್ವಿ, ಒಂದೆರಡು ಮೂರು ಬಾಳೆಹಣ್ಣು ತಿನ್ನಿಸಿದ್ವಿ. ಅವಾಗೇನು ಮೋಷನ್ ಆಗಲಿಲ್ಲ. ಬೆಳಗ್ಗೆ ಎದ್ದಿಂದ ಮೋಷನ್ ಆಯಿತು. ನಾವು ಕರೆಕ್ಟಾಗಿ ನೋಡಿದ್ವಿ ಅದನ್ನು, ಏನೂ ಇರಲಿಲ್ಲ. ಮತ್ತು ಅಷ್ಟಕ್ಕೂ ನಾವು ಬಿಡಲಿಲ್ಲ, ಮತ್ತು ಆಸ್ಪತ್ರೆಗೆ ಹೋದ್ವಿ. ಆಸ್ಪತ್ರೆಗೆ ಹೋಗಿಂದ ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಹೋದ್ವಿ. ಅವರು ಹಿಂಗೆ ರೀ ಈ ಥರ ಆಗೈತಂತ ಹೇಳಿಂದ ಅವರು ಏನಿದು ಅವರು ಎಕ್ಸ್ರೇ ಮಾಡ್ತೀವಿ ಅಂಥೇಳಿ ಅಂದರು. ಎಕ್ಸ್ರೇ ಮಾಡಕ್ಕೆ ಕರ್ಕೊಂಡು ಹೋದ್ವಿ. ಮತ್ತು ಚೀಟಿ ಎಲ್ಲ ಮಾಡಿಸಿ ನಾನು ಹಸ್ಬೆಂಡ್ ಮತ್ತು ನಮ್ಮ ತಿಶು ಹೋದ್ವಿ. ಹೋಗಿಂದ ಚೆಕ್ ಮಾಡಿದ್ರು. ಚೆಕ್ ಮಾಡಿಂದ ಒಂದು ಹತ್ತು ಹದಿನೈದು ನಿಮ್ಷಕ್ಕೆ ರಿಪೋರ್ಟ್ ಬಂತು. ರಿಪೋರ್ಟ್ನ್ಯಾಗ ಅಂಕರ ಏನೂ ಇಲ್ಲ ಇದ್ರಾಗ, ಇನ್ಮೇಲೆ ಇನ್ನು ಮುಂದಾದರೂ ನೀವು ಕೇರಾಗಿ ಹುಷಾರಿಂದ ನೋಡಿಕೊಳ್ರಿ ಬೇಬಿನ ಅಂತಂದು ಅವರು ಹೇಳ್ರಿ ಹೇಳಿದ್ರು ಡಾಕ್ಟ್ರು. ಲೇಡಿ ಡಾಕ್ಟ್ರ್ ಇದ್ರು. ಹ್ಞೂ ರೀ ಮೇಡಮ್ ರೀ ಅಂತಂದು ಹೇಳಿ ಬಂದ್ವಿ ನಾವು. ಮನೆಗೆ ಬಂದಿಂದನೂ ಅಷ್ಟಕ್ಕೂ ಬಿಡಲಿಲ್ಲ ನಾವು. ಬರೀ ಬಾಳೆಹಣ್ಣು ಒಂದೆರಡು ಮೂರು ದಿನ ಫುಲ್ ಬಾಳೆಹಣ್ಣು ತಿನ್ನಿಸೇನಿ ನಾ, ಯಾಕೆ ನೆಗಡಿ ಬಂದ್ರೆ ಬರವಲ್ದಕ್ಕೆ ಅಂಥೇಳಿ. ಆದರೂ ಏನು ಕೋಲ್ಡ್ ಏನಾಗಲಿಲ್ಲ. ಆದರೂ ಹುಷಾರಿಂದ ಇರ್ಬೇಕು ಅನ್ನೋದು ಒಂದು. ನನ್ನ ಮಗನ ನಾನು ಅವತ್ತು ಅವತ್ತು ಎಲ್ಲರೂ ಅಲ್ಲೇ ಇದ್ವಿ. ನನಗೆ ಫೋನ್ ಬಂದಿತ್ತು ಮಾತಾಡೋಕಂತೇಳಿ ಒಂದು ಸ್ವಲ್ಪ ಬಾಗಿಲಂತೇಳಿ ನಿಂತೀನಿ, ಅವ ಹಾಲ್ನಾಗ ಕುಂತಾನಷ್ಟೆ. ಅದು ಆ ಥರ ಮಿಸ್ ಮಾ ಮಿಸ್ಅಂಡರ್ಸ್ಟ್ಯಾಂಡ್ ಮಾಡ್ಕೊಂಬಿಟ್ಟೆ. ಅವ ನನ್ಗೆ ಕೈ ಇಟ್ಟು ತೆಗಿಯಾಕತ್ತಾನಲ್ಲ ಪಾಪ, ಅವ್ನ್ಗೆ ಏನು ಅನ್ಸಾತೈತಿ ಅನ್ನೋದು ಗಂಟಲಾಗ ನಾ ಭಾಳ ಕೈ ಒಳಗೆ ಹಾಕಿಬಿಟ್ಟಿದ್ದೆ ನಾನು. ನಾ ಎಂಥಕದೀನಿ ನೋಡಿರಿ, ಆಗಿನ ಆಗಿನ ಗಾಬರಿ ಜಗ್ಗ ಹೆದರಿಬಿಟ್ಟಿದ್ದೆ, ಅತ್ತ ಬಿಟ್ಟಿದ್ದೆ ನಾನು ಅವತ್ತಂಕರ. ಅವತ್ತು ಅತ್ತ ಬಿಟ್ಟಿದ್ದೆ. ಇಲ್ಲ ನಮ್ಮ ಮನೆಯವ್ರ ಹಸ್ಬೆಂಡ್ ಎಲ್ಲರೂ ಬೈಯಾಕತ್ಬಿಟ್ಟಿದ್ರು, ಹಂಗೆ ಗಾಬರಿ ಆಗ್ಬೇಡ ಗಾಬರಿ ಆಗ್ಬೇಡ ಅಂತ. ಆದರೂ ನನ್ನ ಟೆನ್ಷನ್ ನನಗೆ. ಹೀಗಾಗಿ ಈಗಾದರೂ ದುಃಖ ಬರಾತೈತಿ. ಒಟ್ಟು ಕೇರ್ಲೆಸ್ ಆಗಿರಬಾರ್ದು ರೀ, ಭಾಳ ಕೇರ್ ಮಾಡಬೇಕು ಮಕ್ಕಳಂದಿಂದ. ನಾನು ಅವತ್ತು ಒಂದು ಕ್ಷಣ ಅವ್ನು ಬಿಟ್ಟು ಹೋಗಿದ್ದಕ್ಕೆ ಒಂಥರ ಹೆದರಿಬಿಟ್ಟಿದ್ದೆ ನಾನು, ಏನಾತು ಏನೋ ಏನಾತು ಏನೋ ಅಂಥೇಳಿ. ಏನಾಗಲಿಲ್ಲ ನನ್ನ ಮಗಗೆ. ರಿಪೋರ್ಟ್ನ್ಯಾಗ ಏನೂ ಇಲ್ಲಮ್ಮ, ಇನ್ನು ಮುಂದಾರು ಚೆಂದಾಗಿ ನೋಡಿಕೊಳ್ರಿ, ಎಂಥ ಕೆಲಸ ಇರಲಿ ಅದು ಅದನ್ನು ಬಿಟ್ಟು ಮಗುನ ಕೇರ್ ಮಾಡಿರಿ. ಕೆಲಸ ಬೇಕಾರೆ ಅವ ಮಲ್ಕೊಂಡಿಂದು ಮಾಡ್ಕೋಬೋದು, ಅವ್ನ್ಗೆ ಏನಾರ ಆತಂದ್ರೆ ಏನೂ ಮಾಡೋಕ್ಕಾಗೋದಿಲ್ಲ ಅಂಥೇಳಿ ಡಾಕ್ಟ್ರನ್ನ ಭಾಳ ಬೈದ್ರು ಅವತ್ತು. ಹ್ಞೂ ರೀ, ಇನ್ಮೇಲಿಂದ ಕೇರ್ ಮಾಡ್ತೇನೆ ರೀ ಅಂಥೇಳಿ ಅಂದು ಮತ್ತು ಮನೆಗೆ ಬಂದ್ವಿ. ಬಂದು ನನ್ನ ತಿಶುನ ಅವಾಗ ಒಂದು ಸ್ವಲ್ಪ ಸಮಾಧಾನ ಆತು ನನಗೆ, ಏನಿಲ್ಲ ಆರಾಮಾಗಿರಿ, ಈಗಾದರೂ ಬಾಳೆಹಣ್ಣು ತಿನ್ನಿಸ್ರಿ ಅವ್ನ್ಗೆ ಜಾಸ್ತಿ, ಏನಾಗಿಲ್ಲ ಅಂತೇಳಿ ಅಂದರು. ಅವ್ರ ಮುಂದೆ ಏನೋ ಒಂದು ಸಣ್ಣ ವಸ್ತು ಪಿನ್ನು ಸೂಜಿ ಆಗಲಿ ಏನಾರ ಆಗಲಿ ಅವನ್ನೆಲ್ಲ ಏನೂ ಇಡೋದಿಲ್ಲ ನಾವೀಗ. ಅದು ಒಂದು ಸಲ ಬುದ್ಧಿ ಬೆಟ್ಟಾಗಿಂದ ಮುಗೀತದು, ಗೊತ್ತಾಗ್ಬಿಡ್ತಲ್ಲ. ಹೀಗಾಗಿ ಅವ್ನು ಭಾಳ ಅಂದ್ರೆ ಭಾಳ ಕೇರ್ ಮಾಡ್ತೇವೆ ನೋಡಿರಿ ನಾವು ಮನ್ಯಾನವ್ರು ಎಲ್ಲರೂ ಮೆಂಬರ್ಸ. ಅಷ್ಟು ಒಂದೀಟು ಅವ್ನು ಒಬ್ಬನೇ ಇರಕ್ಕೆ ಬಿಡೋದೇ ಇಲ್ಲ ನಾವು, ಒಂದು ಸ್ವಲ್ಪ ಕೇರ್ ಭಾಳ ಮಾಡ್ತೀವಿ. ಅವ ಈಗಾದರೂ ಬೀಳ್ತಿರ್ತಾನೆ, ಅದನ್ನು ಏನು ಮಾಡಬೇಕು, ಬೀಳೋದಕ್ಕೆ ಒಂದು ಸ್ವಲ್ಪ ಏನಾರ ಮನೆ ಮುಂದೆ ರೋಡು, ಅದು ರೋಡ್ ಸಿಮೆಂಟಿಂದು, ಕಾಲೆಲ್ಲ ಭಾಳ ಕೆತ್ಬಿಟ್ಟಾವ ಈಗಂಕರ. ಈಗ ಒಂದು ಸ್ವಲ್ಪ ಓಡಾಡ್ತಾನೆ ಹಂಗೆ ಜಾಸ್ತಿ, ಏನು ಮಾಡೋಕ್ಕಾಗೋದಿಲ್ಲ. ಆವಾಗಲೇ ಒಂದು ಸ್ವಲ್ಪ ಅರ್ಶಿನ ಹಚ್ಚಿ ಕೈ ಬಿಟ್ಟಿರ್ತೀವಿ. ಒಟ್ಟು ಮಕ್ಕಳನ್ನ ಭಾಳ ಕೇರ್ ಮಾಡ್ಬೇಕು ನೋಡಿರಿ. ಅವ್ರ ಕೈಲೇ ಅವ್ರು ತಿನ್ನೋ ಮಟನಾದರೂ ತಂದೆ ತಾಯಿಗಳು ಭಾಳ ಕೇರ್ ಮಾಡ್ಬೇಕು. ಇನ್ನು ನನಗೆ ತಿ ಅನಿಸಿದ್ದು ಹೇಳೇನು ನಾನು, ಯಾಕೆ ನಿಮ್ಮ ಮುಂದೆ ಶೇರ್ ಮಾಡ್ಬೇಕಂತ ಅನ್ನಿಸ್ತು. ಯಾಕಂದ್ರೆ ನೀವು ನಮ್ಮ ಫ್ಯಾಮ್ಲಿ ಮೆಂಬರ್ಸ್ ಇದ್ದಂಗೆ. ಇದು ಹಂಗೆ ಏನೋ ರೂಮ್ನಾಗ ಏನೋ ನೋಡಾತಿದ್ದು ನಾನು, ಸಡನ್ನಾಗಿ ಸಿ ಇದು ಸಿಕ್ತು ನನಗೆ ರಿಪೋರ್ಟ್. ಭಾಳ ದಿನ ಆಯ್ತು ತೆಗ್ದೇ ಇಟ್ಬಿಟ್ಟಿದ್ದು ನಾನು ಇದನ್ನು, ಇದು ನನ್ನ ಮುಂದೆ ಕಣ್ಣಿಗೆ ಕಾಣಕ್ಕೆ ಹೋಗ್ಬಾರ್ದು ಅಂತೇಳಿ, ಆದರೂ ಸಿಕ್ತು. ಹೀಗಾಗಿ ನಿಮ್ಗೆ ಕೂಡ ಶೇರ್ ಮಾಡ್ಬೇಕು ಅನ್ನಿಸ್ತು, ಶೇರ್ ಮಾಡಿದೆ. ಇದೆ ನೋಡಿರಿ ನನ್ನ ಮಗ. ನಂಗೆ ಅಷ್ಟೊಂದು ನೆನಪಿಗೆ ಬರೋಲ್ದು ರೀ, ಎಷ್ಟು ತಿಂಗ್ಳದವ ಇದ್ನೇನವ ಅಷ್ಟೊಂದು ನೆನಪಿಗೆ ಬರವಲ್ದು. ಒಂದು ಎಂಟು ಒಂಬತ್ತು ತಿಂಗ್ಳದವ ಇದ್ನೇನು ಅಷ್ಟೆ ನೋಡಿರಿ. ಒಂದಿಟ್ಟು ಕುಂದ್ರಾಕತ್ತಿದ್ನ ಅವಾಗ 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 ಇರ್ಬೇಕು ರೀ. ಅವಾಗ ಒಂದು ಸ್ವಲ್ಪ ಬಿಟ್ಟು ಸ್ವಲ್ಪ ಮಾಡಿಬಿಟ್ಟಿದ್ದೆ ನಾನು. ಇನ್ನೊಂದು ಅವಾಗ ವಾಕ ವಾಕರ್ನ್ಯಾಗ ಕುಂದರ್ಸ್ತಿದ್ವಿ ರೀ ನಾವು. ಅವಾಗೂ ಕೈ ಬಿಟ್ಟು ನಾ ಚಹಾ ಕುಡ್ಕೊತ ಸೈಡಿಗೆ ನಿಂತೇನಿ. ಅಮ್ಮಾರು ಅವ್ರ ಕೆಲಸ ಒಟ್ಟು ಒಂದು ಕಡೆ ಲಕ್ಷಣ ಕೊಟ್ಟಿದ್ದಿಲ್ಲ. ಅವ ಹೊಚ್ಚಲ ದಾಟಿ ಅದನ್ನು ಗಾಡಿ ತಗೋ ವಾಕರ್ ಇರ್ತೈತಲ್ಲ ಅದ್ರೊಳಗೆ ಕುಂದರ್ಸೀವಿ, ಆಡ್ತಾನೆ ಬಿಡು ಅಂಥೇಳಿ ಆ ವಾಕರ್ ಮುಂದಕ್ಕೆ ಹಿಂಗೆ ತಾನೇ ಹಿಂಗೆ ಬಗ್ಗಿಬಿಟ್ಟ, ಹಿಂಗೆ ಬ ಬಿದ್ದುಬಿಟ್ಟ. ಬಿದ್ದಾಗೂ ಇದು ಹಲ್ಲು ಕೆಳಗಿನ ಹಲ್ಲು ಎರಡು ಬಂದಿದ್ವು, ಅದು ಇಲ್ಲಿ ಮ್ಯಾಲಿನ ಸೊಂಡಿಗೆ ಕಡ್ಕೊಂಬಿಟ್ಟಿದ್ದ. ಸೊಂಡಿ ಇಷ್ಟು ದಪ್ಪ ಆಗಿತ್ತು. ಆವಾಗೂ ಜಗ್ಗ ಅತ್ಬಿಟ್ಟಿದ್ನಿ ರೀ ನಾನು. ಮಕ್ಕಳಾಗಿಂದ ಏಳೋದು ಬೀಳೋದು ಇರೋದು ಅಂಥೇಳಿ ಮನ್ಯಾಗ ಎಲ್ಲರೂ ಧೈರ್ಯ ಹೇಳಿಂದ ಮತ್ತು ಅವಂಗೊಂದು ಸ್ವಲ್ಪ ಏನಮ್ಮ ನಾನು ಫೀಡಿಂಗ್ ಮಾಡ್ತಿದ್ದೆ ಅವಾಗಿನ್ನ. ಅವಾಗ ಫೀಡ್ ಮಾಡಿಸಿ, ಅವಾಗ ಜಾಸ್ತಿ ಫೀಡ್ ಮಾಡ್ಸಿ ಅದು ನೋವು ಎಲ್ಲ ಕಡಿಮೆ ಆಕತ್ತಂತಂದು ಹೇಳಿದ್ರು ಮನ್ಯಾಗ. ಹೀಗಾಗಿ ಅವಂಗೆ ಅವಾಗೇನು ಮಾರನೇ ದಿನ ಅನ್ನುತ್ಲೆ ಮತ್ತೆ ಕಡಿಮೆ ಆತು. ಬೀಳೋದು ಏಳೋದು ಎಲ್ಲ ಇರೋದು, ಬಟ್ ನಮ್ಮ ಹುಷಾರೊಳಗೆ ನಾವು ಇಟ್ಕೋಬೇಕು ಮಕ್ಕಳನ್ನ. ಬೀಳಬೇಕು ಬೀಳ್ಬೇಕಾಳ ಅಂದ್ರೆ ಗಟ್ಟಿ ಆಕ್ಕಾರ, ಓಡಾಡ್ಬೇಕು, ಎದ್ದು ತಾವೇ ಬಿದ್ದು ತಾವೇ ಏಳ್ಬೇಕು, ಗಟ್ಟಿ ಆಕ್ಕಾರ ಮಕ್ಳು ಹಂಗೆ ಹಿಂಗೆ ಅಂತಾರೆ. ಬಟ್ ನನಗೆ ಅದನ್ನು ಹಂಗೆ ಬೀಳ್ತಾನಲ್ಲ, ನನಗೆ ತಡ್ಕೊಳಕ್ಕೆ ಆಗೋದಿಲ್ಲ. ಏನಾತು ಏನಾತು ಇವಂಗೆ ಅಂಥೇಳಿ ಹೆದ್ರಿಕೆ ಬಂದಂಗೆ ಆಗುತ್ತೆ. ಆದ್ರೆ ಈಗೇನು ಜಾಸ್ತಿ ಅಷ್ಟೊಂದು ಇದಿಲ್ಲ, ಒಂದು ಸ್ವಲ್ಪ ಉಡಾಳ್ನು ಅದಾನ. ಬೇಕಂದಿದ್ದು ಬೇಕು. ಈಗ ಅಂಕರ ಭಾಳ ಉಡಾಳ ಆಗ್ಬಿಟ್ಟಾನ, ಅವ್ನ ಹಿಡ್ಯಾಕನ ಆಗೋಲ್ದು ನಮಗಂಕರ. ಯಪ್ಪ, ಈಗಂಕರ ಜಾಸ್ತಿನ ಕೆ ಇದು ಮಾಡಾಕತ್ಬಿಟ್ಟಾನವ.
ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತು ನೋಡಿರಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಇದನ್ನು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೆ ಶೇರ್ ಮಾಡಿರಿ. ಏನು ಭಯ ಪಡಬಾರ್ದು, ಆಗಿನ ಕಾ ಆಗಿನ ಸಿಚುವೇಶನಿಗೆ ಭಯ ಪಡಬಾರ್ದು ಅಂತಲೇ ಹೇಳ್ತೇನೆ ನೋಡಿರಿ. ನನ್ನ ಥರ ಭಯ ಪಟ್ರೆ ಏನು ಕೆಲಸ ಆಗೋದಿಲ್ಲ ಆಗೋದಿಲ್ಲ. ಬಟ್ ಅವತ್ತು ರಾತ್ರಿನ ಆಗಿತ್ತದು, ಹಗಲಿ ಆಗಿದ್ರೆ ಆಗಿಂದಾಗ ದವಾಖಾನಿಗೆ ಕರ್ಕೊಂಡು ಹೋಗ್ತಿದ್ವಿ. ರಾತ್ರಿ ಒಂಬತ್ತು ಗಂಟೆ ಮ್ಯಾಲೆ ಆತದ. ಮತ್ತು ನಾವು ಒಬ್ರು ಡಾಕ್ಟ್ರ್ ಪರಿಚಯ ಇದ್ರು, ಅವ್ರಿಗೆ ಫೋನ್ ಮಾಡಿ ಕೇಳಿದ್ವಿ ನಾವು ಹಿಂಗಾಗೈತ್ರಿ ಅಂತೇಳಿ. ಈ ನುಂಗಿದ ತಕ್ಷಣನೇ ಏನು ಹೊಟ್ಟೆಗೆ ಏನು ಜಾಸ್ತಿ ಪೆಟ್ಟಾಗೋದಿಲ್ಲ, ಬಾಳೆಹಣ್ಣು ತಿನ್ನಿಸ್ರಿ ನೀವು, ಈ ಕಡಿಮೆ ಏನಾರ ಹಂಗೆ ಏನರ ಇದ್ದರೂ ಮೋಷನ್ನ ಬರ್ತೈತೆ ಅಂತೇಳಿ ಅಂದಿದ್ರು. ಹಾಗಾಗಿ ಡಾಕ್ಟ್ರ್ ಡಾಕ್ಟ್ರ್ ಹೇಳ್ದಂಗೆ ಜಾಸ್ತಿ ಬಾಳೆಹಣ್ಣು ತಿನ್ನಿಸಿದೆ. ಒಂದೆರಡು ಮೂರು ಬಾಳೆಹಣ್ಣು ತಿನ್ನಿಸಿದ್ನೆ, ಹತ್ರೂ ಚಿಂತಿಲ್ಲ ಅಂತೇಳಿ ಬಾಳೆಹಣ್ಣು ತಿನ್ನಿಸಿದೆ. ಮತ್ತು ಮುಂಜಾನೆ ಹೊತ್ಲೂ ಬಾಳೆಹಣ್ಣು ತಿನ್ನಿಸೀನಿ, ಯಾಕೆ ಕೋಲ್ಡ್ ಆದ್ರೆ ಆಗಲಿ, ಕೆಮ್ಮಾರ ಬರಲಿ, ಏನಾರ ಆಗಲಿ ಅಂಥೇಳಿ ಒಟ್ಟು ತಿನ್ಸಿದ್ದಕ್ಕೆ ತಿನ್ನಿಸಿದ್ರು. ತಿನ್ನಿಸಿ ತಿಂದ, ಆದರೂ ಹತ್ ಹತ್ಕೊಂಡು ಹತ್ಕೊಂಡು ತಿಂದ ಪಾಪ ಅವನು. ತಿಂದಿಂದ ಮತ್ತು ಮಾರನೇ ದಿನ ಹಾಸ್ಪಿಟ್ಲಿಗೆ ಹೋಗಿಂದ ಏನಿಲ್ಲ ಅಂದ್ರೆ ಅವಾಗ ಒಂದು ಸ್ವಲ್ಪ ಧೈರ್ಯ ಬಂತು. ಇದು ಅಷ್ಟೇ ರೀ ನಾ ಹೇಳೋದು, ಧೈರ್ಯಗೆಡಬೇಡ್ರಿ, ಚ ಮಕ್ಕಳನ್ನ ಚೆನ್ನಾಗಿ ನೋಡ್ಕೊಳ್ರಿ, ಚೆಂದಾಗಿ ನೋಡ್ಕೊಳ್ರಿ, ಅಷ್ಟೇ ರೀ ನಾ ಹೇಳೋದು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗೈತಂತ ಲೈಕ್ ಮಾಡಿರಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೆ ಶೇರ್ ಮಾಡಿರಿ. ಆಲ್ಮೋಸ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿರಿ ನಮ್ಮ ಚಾನಲ್ನ. ಈಗ ಒಂದು ಹೊಸ ಪ್ರಯತ್ನ ನಡ್ಸೀನಿ ನಾನು, ಏನೋ ಒಂದು ಏನಾದರೂ ಒಂದು ಮಾಡ್ಬೇಕಂತೇಳಿ ನಾನು ಯೂಟ್ಯೂಬ್ ಚಾನಲ್ನ ಓಪನ್ ಮಾಡೇನಿ, ಸ್ಟಾರ್ಟ್ ಮಾಡೇನಿ. ಅದಕ್ಕೊಂದು ಸ್ವಲ್ಪ ಸಪೋರ್ಟ್ ಮಾಡಿರಿ. ನಿಮ್ಮ ಸಪೋರ್ಟ್ ಇಲ್ದೆ ನಾವು ಮುಂದೆ ಹೋಗೋಕ್ಕಾಗೋದಿಲ್ಲ. ನೀವು ಹೆಂಗೆ ಸಬ್ಸ್ಕ್ರೈಬ್ ಮಾಡ್ತ ನೋಡಿ, ಹಂಗೆ ಕೈ ಬಿಡಬೇಡ್ರಿ, ಸಬ್ಸ್ಕ್ರೈಬ್ ಮಾಡಿರಿ. ನಾನು ಒಳ್ಳೆ ಒಳ್ಳೆ ಉತ್ತರ ಕರ್ನಾಟಕ ಸೈಡ್ ನಾವು ಏನೇನು ಮಾ ಜೀವನ ಹೆಂಗೆ ಹೆಂಗೆ ನಡೆಸ್ತೇವೆ ಮತ್ತು ನಮ್ಮ ಉತ್ತರ ಕರ್ನಾಟಕ ಸ್ಪೆಷಲ್ ಎಲ್ಲ ನಾನು ನಿಮ್ಮ ಜೋಡಿ ಶೇರ್ ಮಾಡ್ಬೇಕಂತ ಭಾಳ ಆಸೆ ಐತಿ. ಅದನ್ನು ನಾನು ನಿಮ್ಮ ಜೋಡಿ ಶೇರ್ ಮಾಡ್ಕೊತೇನೆ. ಹಿಂಗೆ ಸಪೋರ್ಟ್ ಮಾಡಿರಿ. ಯಾರ್ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರಿ, thanks, thank you so much. And ಮುಗಿಸ್ತೇನೆ ರೀ ಲಾಗ. ಇವತ್ತಿನ ಲಾಗ್ ಇಷ್ಟ ಆಗಿತ್ತಂದ್ರೆ ಇಷ್ಟ ಆಗಿತ್ತು ನೋಡಿರಿ. Thank you, thank you for watching. ಧನ್ಯವಾದಗಳು. ಹಾಂ, ಇನ್ನೊಂದು ಫ್ರೆಂಡ್ಸ್, ಇನ್ನೊಂದು ಏನಂದ್ರೆ ಅದು ಕೈ ಇಟ್ಟು ತೆಗ್ಯಾಕತ್ತಿದ್ದೆ ನನ್ನ ಮಗಂದು ಅಂದೆಲ್ಲ, ಅದು ಕಲಿ ಕಾಣಿಸ್ತೈತೆ ಇಲ್ಲ, ನನ್ನ ಕೈ ಕಡ್ದು ಬಿಟ್ಟಿದ್ನಾಗ ಹಲ್ಲು ಬಂದಿದ್ದು ಅವಂಗ ಕಡ್ದು ಬಿಟ್ಟಿದ್ದ. ಮತ್ತು ನಮ್ಮ ಅಮ್ಮಾರು ಮತ್ತು ಶಂಕರಮ್ಮ ದೇವಿ, ಬಾದಾಮಿ ಬನಶಂಕರಿ ದೇವಿ ಅಲ್ಲಿ ಇದು ಗುಡಿಗೆ ಹೊಂಟಿದ್ರು ಅವರು. ಅಲ್ಲಿ ಹೋಗೋ ಅಲ್ಲಿ ಹೋಗೋದು ಮನ್ಸೇ ಇದ್ದಿದ್ದಿಲ್ಲ ಅವ್ರಿಗೆ. ಹಿಂಗಾಗಿಂದ ಅವ್ನು ಅವ್ನ ಬ ಹೊಟ್ಯಾಗ ಏನಾರು ಉಕ್ಸು ಸಿಗ್ಲಿಕ್ಕಂದ್ರೆ ನಿನ್ಗೆ ಒಂದೆರಡು ಕಾಯಿ ಒಡೆಸ್ತೇನಪ್ಪ, ಮ ಕಾಯಿ ಒಡೆಸ್ತೀನಮ್ಮ ದೇವಿ ಅಂತೇಳಿ ಬೇಡ್ಕೊಂಡಿದ್ರು. ಒಂದೇ ಕಾಯಿ, ಎರಡು ಕಾಯಿ ಒಯ್ಯಾಕತ್ತಿದ್ರು ಅವರು, ಇನ್ನೆರಡು ಎಕ್ಸ್ಟ್ರಾ ಹೋದು ಒಡ್ಸಿದ್ರು.